ನಾನು ಈ ವಿಚಾರವನ್ನು ಸೀರಿಯಸ್ ಆಗಿ ಹೇಳ್ತೀನಿ ತಿಳ್ಕೊಳ್ಳಿ. ಈ ಬಾರಿ ಬೇಕಾದ್ರೆ ನಾನು ಸುಮ್ಮನೆ ಬಿಡ್ತೀನಿ ಸೆಷನ್ ಅಲ್ಲಿ. ಮುಂದೊಂದು ಸಾರಿ ಎಲ್ಲ ವಿಚಾರನೂ ನನ್ನ ಹತ್ರ ದಾಖಲಾತಿ. ಸುಮ್ಮನೆ ವಿನಾಕಾರಣ ನಮ್ಮ ಜಿಲ್ಲೆ ಮಟ್ಟದ ಅಧಿಕಾರಿಗಳಿಗೆ ಪೂರ್ಣ ಪ್ರಮಾಣದಲ್ಲಿ ತೊಂದರೆ ಕೊಡಬೇಕಾಗತ್ತೆ ಅಂತ ನಾನು ಸುಮ್ಮನೆ ಇದ್ದೀನಿ. ನಾನೇನು ಸುಮ್ಮನೆ ಕೂತಿಲ್ಲ. ರೆವಿನ್ಯೂ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಪ್ರತಿಯೊಂದೂ ಮಾನಿಟರ್ ಮಾಡೋಂಥ ವಿಚಾರನ ಹೇಳ್ತಾ ಇದ್ದೀನಿ. ನೀವು ಒಂದು ಕಡೆಯಿಂದ ನಮ್ಮ ತಾಲೂಕು ಆಫೀಸಲ್ಲೂ ಕೂಡ ಕೆಲವರು ಈ ಅಕ್ರಮದಲ್ಲಿ ಭಾಗಿಯಾಗಿರೋರು, ಮತ್ತೆ ಸಬ್ ರಿಜಿಸ್ಟ್ರಾರ್ ಆಫೀಸು ಅಕ್ರಮದಲ್ಲಿ ಭಾಗಿಯಾಗಿರೋರು ಇವತ್ತಿಗೂ ಇದ್ದಾರೆ. ಈ ತಿಮಿಂಗಿಲಗಳು ಹೆಂಗಿದಾವೆ ಅಂತಾರೆ, ನಮಗೆ ಸವಾಲಾಗ್ತಾರೆ, ಲೈಫ್ ಥ್ರೆಟ್ ಕೊಡ್ತಾರೆ ನಮಗೆ.
ನೀವು ಒಂದ್ಸತಿ ನೋಡಿ, ಅದೇ 4 ಎಕರೆ ಯಾವ ಥರ ಬಂದಿದೆ ಅಂತ ನೋಡಿ.
ಅದ್ಯಾವುದೋ ಹೊಸ ಭಾಷೆ ಕಲ್ತ್ಕೊಂಡ್ಬಿಟ್ಟವ್ರು ಈಗ, ಹೊಗೆ ಹಾಕ್ಸ್ತೀವಿ ಅಂತಾರೆ. ಅದೇನು ಹೊಗೆ ಹಾಕ್ತಾರೋ ನನಗೆ ಗೊತ್ತಿಲ್ಲ.
ಆಯಿತು, DC ಅವರೇ ನೋಡ್ತಾರೆ. 4 ಎಕರೆ ಹೆಂಗೆ ಬಂತು ಅಂತ ನೋಡಿದ್ರೆ ಅದನ್ನು ಜಿನೈನ್ ಇದೆಯಾ, ವಜಾ ಮಾಡಬೇಕಾ ಅಂತ ನೋಡ್ಬೇಕು.
ಬರ್ತಾ ಇದೆಯಲ್ಲ, ನಿಮಗೆ ಬರ್ತಾ ಇಲ್ವಾ?
ಯಾರು ಅಲ್ಲಿ?
ಈ ಶ್ರೀರಂಗಪಟ್ಟಣದವ್ರು ಬೇಕು ಅಂತ ಇದು ಮಾಡಿರ್ತಾರೆ, ನಾವು ಏನು ಮಾಡೋದು? ಆಯ್ತು, ಹೇಗೆ ಇಟ್ಕೊಂಡ್ಬಿಡಿ.
ಸರಿ, ನೆಕ್ಸ್ಟ್.